ಹೊಯ್ಸಳರು ಕನ್ನಡಿಗರು, ಕನ್ನಡ ನಾಡನ್ನು ಆಳಿದ ರಾಜವಂಶಸ್ಥರು. ಕ್ರಿಸ್ತಶಕ 1000ದಿಂದ ಕ್ರಿಸ್ತಶಕ 1346ರವರೆಗೂ ದಕ್ಷಿಣ ಭಾರತದ ಕೆಲ ಭಾಗಗಳನ್ನು ಆಳಿದ ರಾಜವಂಶ. ದ್ವಾರಸಮುದ್ರ ಈಗಿನ ಹಳೆಬೀಡಿದೆಯಲ್ಲ, ಅದು ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹೊಯ್ಸಳ ಸಾಮ್ರಾಜ್ಯದ ಸಂಸ್ಥಾಪಕ ಸಳ. ವೀರಬಲ್ಲಾಳ ಮತ್ತು ವಿಷ್ಣುವರ್ಧನ ಹೊಯ್ಸಳ ಸಾಮ್ರಾಜ್ಯದ ಪ್ರಮುಖ ರಾಜರುಗಳು. ಹೊಯ್ಸಳರ ಶಿಲ್ಪಕಲೆ ದ್ರಾವಿಡ ಮತ್ತು ಆರ್ಯ ಶೈಲಿ. ನಮಸ್ಕಾರ, ಶರಣು ಶರಣಾರ್ಥಿ. Welcome back to my YouTube channel. ನಾನು ನಿಮ್ಮ ನಿರಾಕಾರ. ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು ಅಂತ ರಾಷ್ಟ್ರಕವಿ ಕುವೆಂಪು ಅವರು ತಮ್ಮ ಭಾವಪೂರ್ಣ ಕವನದ ಒಂದು ಸಾಲಿನಲ್ಲಿ ಈ ಕರ್ನಾಟಕದ ವಾಸ್ತುಶಿಲ್ಪದ ಬಗ್ಗೆ ಹೀಗೆ ವರ್ಣಿಸ್ತಾರೆ. ಅಂತ ಕರ್ನಾಟಕದ ವಾಸ್ತುಶಿಲ್ಪದ ತವರೂರಾದಂಥ ಹೊಯ್ಸಳರ ಕಲಾ ಶ್ರೀಮಂತಿಕೆಯ ತಾಣ ಸೋಮನಾಥಪುರಕ್ಕೆ ಬಂದಿದ್ದೀನಿ. ಸೋಮನಾಥಪುರದ ಕೇಶವ ದೇವಸ್ಥಾನದಲ್ಲಿ ನಾವು ಇವತ್ತಿದ್ದೀವಿ. Somanathapura ಮೈಸೂರಿನಿಂದ ಸುಮಾರು 38 ಕಿಲೋಮೀಟರ್ ದೂರದಲ್ಲಿದೆ. ಭೂಲೋಕದ ಶಿಲ್ಪಕಲಾ ವೈಭವದ ದೇವಲೋಕ ಅಂತಲೂ ಕರೀತಾರೆ ಇದನ್ನು. ನೀವು ದೇವಸ್ಥಾನದ ಒಳಗೆ ಹೋದಂತೆಲ್ಲ ಹೊಯ್ಸಳರ ವಾಸ್ತುಶಿಲ್ಪದ ಮತ್ತೊಂದು ಲೋಕ ತೆರೆದುಕೊಳ್ಳುತ್ತಾ ಹೋಗುತ್ತೆ. ನಾವೀಗ ದೇವಸ್ಥಾನದ ಒಳಭಾಗದಲ್ಲಿದ್ದೀವಿ. ಈಗ ಗರ್ಭಗುಡಿಯನ್ನು ಪ್ರವೇಶಿಸ್ತೀವಿ. ಇದು ಗರ್ಭಗುಡಿಯ ಮುಂಭಾಗದಲ್ಲಿರುವಂಥ ಶಿಲ್ಪಕಲಾ ವೈಭವ ನೋಡಿ. ಮನೆಯಲ್ಲಿರುವಂಥ ಒಳಬಾಗಿಲು ಹೇಗಿರುತ್ತೋ ಹಾಗೆ ಗರ್ಭಗುಡಿ ಒಳಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಬಾಗಿಲು ಹೇಗಿದೆ. ಇದು ಹೊಯ್ಸಳರ ವಾಸ್ತುಶಿಲ್ಪದ ಒಂದು ಝಲಕ್ ನೋಡಿ. ಹೀಗೆಲ್ಲ ವರ್ಣರಂಜಿತವಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಅಂದರೆ. 13ನೇ ಶತಮಾನದಲ್ಲಿ Somanathapura ಒಂದು ಅಗ್ರಹಾರ ಆಗಿತ್ತು. ಇದರ ಪೂರ್ವ ಹೆಸರು ಚತುರ್ವೇದಿ ಮಂಗಲ ವಿದ್ಯಾನಿಧಿ ಪ್ರಸನ್ನ ಸೋಮನಾಥಪುರ ಅಂತ ಹೆಸರು. ಇದರದ ಫುಲ್ ನೇಮ್ ಇದ್ದದ್ದು ಆಗಿನ ಕಾಲದಲ್ಲಿ. ಇಲ್ಲಿ 7 ಶಾಸನಗಳು, ಅಪೂರ್ವ ದೇವಾಲಯಗಳ ಬಗ್ಗೆ ಒಂದು ದೊಡ್ಡ ಇತಿಹಾಸವೇ ಇದೆ ಇದಕ್ಕೆ. ಈ ದೇವಸ್ಥಾನವನ್ನು ಹೊಯ್ಸಳರ ದೊರೆ ಮುಮ್ಮಡಿ ನರಸಿಂಹನ ದಂಡನಾಯಕನಿದ್ದಂಥ ಸೋಮನಾಥ 1258ರ ಸುಮಾರಿನಲ್ಲಿ ನಿರ್ಮಿಸಿದ ಅಂತ ಇತಿಹಾಸದಲ್ಲಿ ಹೇಳುತ್ತೆ. ತನ್ನ ಹೆಸರನ್ನೇ ಇಟ್ಟು ಅದನ್ನು Somanathapura ಅಂತ ಕರೀತಾನೆ.
ಹೊಯ್ಸಳರ ಎಲ್ಲ ದೇವಸ್ಥಾನಗಳ ಹಾಗೆ ಈ ದೇವಸ್ಥಾನದಲ್ಲೂ ಮುಖಮಂಟಪ, ನವರಂಗ, ಗರ್ಭಗೃಹ, ಸುಖನಾಸಿಗಳು ಇದೆ. ಮಧ್ಯದ ಭುವನೇಶ್ವರಿಯಲ್ಲಿ ಅಷ್ಟ ದಿಕ್ಪಾಲಕರದಾರ. ಅದ್ರ ಮೇಲೆ 32 ತೊಲೆಗಳಿಂದ ಮಾಡಿದ ಕಮಾನಿದೆ. ಇವೆಲ್ಲ ನೋಡ್ತಿದ್ದೀರಲ್ಲ, ಅವೇ ಇವು. ಆಮೇಲೆ ಮಧ್ಯದಲ್ಲಿ ತೂಗಾಡುವ ರೀತಿಯ ಕಮಲದ ಮೊಗ್ಗಿನ ಥರ ಒಂದು ಇದಿದೆ ನೋಡಿ, ಕಮಲದ ಮೊಗ್ಗಿನ ಥರ ಇರೋದು. ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಇದು ತ್ರಿಕುಟಾಚಲ ದೇವಸ್ಥಾನ. ಇದು ಮೂರು ಕೂಟಗಳನ್ನು ಹೊಂದಿದೆ, ಅಂದರೆ ಮೂರು ಗೋಪುರಗಳನ್ನು ಹೊಂದಿದೆ. ಇದೇ ಥರ ನೀವು ಕೇದಾರೇಶ್ವರ ದೇವಸ್ಥಾನ ಬಳ್ಳಿಗಾವಿಯಲ್ಲಿ ನೋಡ್ಬೋದು ನೀವು. ಅಲ್ಲೂ ಇದೇ ಥರ ಇದೆ ತ್ರಿಕುಟಾಚಲ ಅಂತ ಅಂದು. ಹೊಯ್ಸಳರು ಮೂಲತಃ ಶಿವನ ಆರಾಧಕರು, ಜೊತೆಯಲ್ಲೇ ಶ್ರೀಕೃಷ್ಣನ ಆರಾಧಕರು ಹೌದು. ನೀವು ಕೆಲವೊಂದು ಕಡೆ ಹೋದರೆ, ಎಲ್ಲಿ ಅಂದರೆ ಬೇಲೂರು ಅಲ್ಲಿ ಹೋದರೆ ಚೆನ್ನಕೇಶವ ದೇವಸ್ಥಾನ ನೋಡ್ತೀರಾ. ಹಾಗೆ ಇದಕ್ಕೆ ಬಂದರೆ ಯಾವುದು ಹಳೆಬೀಡಿಗೆ ಬಂದರೆ ಹೊಯ್ಸಳೇಶ್ವರ ದೇವಸ್ಥಾನ ನೋಡ್ತೀರಾ. ಬಳ್ಳಿಗಾವಿ ಬಂದರೆ ಕೇದಾರೇಶ್ವರ ದೇವಸ್ಥಾನ ನೋಡ್ತೀರಾ. ಇಲ್ಲಿ ಸೋಮನಾಥಪುರದಲ್ಲಿ ಕೇಶವ ದೇವಸ್ಥಾನವನ್ನು ನೋಡ್ಬೋದು ನೀವು. ನೋಡಿ, ದೇವಸ್ಥಾನ ಗರ್ಭಗುಡಿಯಲ್ಲಿ ಕೇಶವ ಮೂರ್ತಿ ಇದೆ. ಇಲ್ಲಿ ಒಟ್ಟು ಮೂರು ಗರ್ಭಗುಡಿಗಳಿವೆ. ಒಂದು ಗರ್ಭಗುಡಿಯಲ್ಲಿ ಮಧ್ಯದಲ್ಲಿ ಕೇಶವ ಮೂರ್ತಿ ಇದೆ. ಮತ್ತೊಂದು ಉತ್ತರದಲ್ಲಿ ಇದು ನೀವು ನೋಡ್ತಿದ್ದೀರಲ್ಲ, ಇದು ಜನಾರ್ದನ ಮೂರ್ತಿ, ಜನಾರ್ದನನ ಪ್ರತಿಷ್ಠಾಪಿಸಿದ್ದಾರೆ ಮಧ್ಯದಲ್ಲಿ. ನಿಮಗೆ ಮತ್ತೊಂದು ದಕ್ಷಿಣಕ್ಕಿರುವಂಥ ಒಂದು ವಿಗ್ರಹ ಅಂತ ತೋರಿಸ್ತೀನಿ. ಕೃಷ್ಣನ ಅವತಾರಗಳಲ್ಲಿ ಒಂದು ಅವತಾರ ಇರುವಂಥ ವಿಷ್ಣುವಿನ ಅವತಾರ ಇದು. ಇದು ವಿಷ್ಣುವಿನ ಸ್ಟ್ಯಾಚು, ಇದು ವಿಗ್ರಹ. ನೀವೀಗ ನೋಡ್ತಿರೋದು ದೇವಸ್ಥಾನದ ಹೊರಭಾಗ. ಅಂದರೆ ನಿಮಗೆ ಆಗಲೇ ಹೇಳಿದಲ್ಲ ತ್ರಿಕೂಟಾಚಲ ಅಂತ ಅಂದು, ತ್ರಿಕೂಟ ಮೂರು ಗರ್ಭಗುಡಿಗಳು ಕಾಣಿಸುತ್ತೆ, ಗೋಪುರಗಳು, ಗರ್ಭಗುಡಿಗಳ ಗೋಪುರಗಳು. ಇದು ಈ ಕಡೆ ಒಂದು ಗೋಪುರ ಕಾಣಿಸುತ್ತೆ, ಆ ಕಡೆ ಒಂದಿದೆ, ಅದರ ಹಿಂದ್ಗಡೆ ಒಂದಿದೆ. ನೋಡಿ ಹೊಯ್ಸಳರ ವಾಸ್ತುಶಿಲ್ಪ ಯಾವ ತೆರನಾಗಿದೆ ಅಂತ ಅಂದು. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಸುಮಾರು ಹಿಂದೂ ದೇವರುಗಳ ಮೂರ್ತಿಗಳನ್ನು ಕೆತ್ತಿದ್ದಾರೆ. ನಿಮಗೆ ಆಲ್ಮೋಸ್ಟು ಎಲ್ಲ ನಮ್ಮ ಹಿಂದೂ ಧರ್ಮದಲ್ಲಿರುವಂಥ ಎಲ್ಲ ದೇವರ ಮೂರ್ತಿಗಳನ್ನು ನೀವು ಇಲ್ಲಿ ಕಾಣ್ಬೋದು.
ನೀವು ಈ ದೇವಾಲಯದ ಗೋಡೆಗಳ ಮತ್ತು ಶಿಖರದ ಮೇಲೆ ಚಿತ್ರಗಳು ಮತ್ತು ಹಿಂದೂ ದೇವತೆಗಳು, ಪ್ರಾಚೀನ ಮಹಾಕಾವ್ಯಗಳಾದಂಥ ರಾಮಾಯಣ, ಮಹಾಭಾರತದ ಕೆಲವು ದೃಶ್ಯಗಳು ಮತ್ತು ಪುರಾಣಗಳು, ಹಿಂದೂ ಪುರಾಣಗಳು, ದಂತ ಕಥೆಗಳು ಮತ್ತು ಜನಪದ ಕಥೆಗಳನ್ನು ಇಲ್ಲಿ ಅಲಂಕೃತವಾಗಿ ಚಿತ್ರಿಸಿದ್ದಾರೆ ಹೊಯ್ಸಳರು. ಅಲ್ಲಿ ನೋಡಿ, ಉಗ್ರ ನರಸಿಂಹ ದೇವಸ್ಥಾನ ಮೂರ್ತಿ ಇದೆ. ಈ ದೇವಾಲಯದ ನಾಮಫಲಕಗಳು ಏನು ಹೇಳುತ್ತಪ್ಪ ಅಂದರೆ ಹಲವಾರು ಶಿಲ್ಪಿಗಳ ಹೆಸರನ್ನು ಹೇಳುತ್ತೆ. ಮಲ್ಲಿತಮ್ಮ, ಮಸನಾತಮ್ಮ, ಚಾಮೇಯ, ಭಾಮೇಯ ಇತ್ಯಾದಿ ಚಿತ್ರಗಳನ್ನು ಮತ್ತು ಶಿಲ್ಪಗಳ ಪೀಠಗಳ ಮೇಲೆ ಕೆತ್ತಲಾಗಿದೆ. ಮಲ್ಲಿತಮ್ಮ ಗರಿಷ್ಠ ಸಂಖ್ಯೆಯ ಶಿಲ್ಪಗಳನ್ನು ಕೆತ್ತಿದ್ದಾಳೆ. ಜನಾರ್ದನ ಕೋಶದ ಉತ್ತರದ ಶಿಖರವನ್ನು ಸಹ ಅವಳೇ ಕೆತ್ತಿದ್ದಾಳೆ ಅಂತ ಹೇಳ್ತಾರೆ. ನೀವು ನೋಡ್ತಿರೋದು ಉತ್ತರದಲ್ಲಿರುವಂಥ ಗೋಪುರ. ಈಗ ಇಲ್ಲಿ ಕಾಣ್ತಿರೋದು ಮಧ್ಯ ಗೋಪುರ. ಇದು ಮಧ್ಯ ಗೋಪುರ. ಹಾಗಾಗಿ ತ್ರಿಕುಟಾಚಲ, ಉತ್ತರ, ದಕ್ಷಿಣ ಮತ್ತು ಮಧ್ಯ ಮೂರಿರೋದ್ರಿಂದ ತ್ರಿಕುಟಾಚಲ ಅಂತ ಕರೀತಾರೆ. ನೀವೀಗ ನೋಡ್ತಿರೋದು ಕೇಶವ ದೇವಾಲಯದ ಪ್ರಾಂಗಣದ ಕ್ಲೋಸ್ಟೆಡ್ ಕಾರಿಡಾರ್ನ ದಕ್ಷಿಣ ಕೊಲೊನೆಡ್ಡು. ಇದು ಎಡ ಮತ್ತು ಬಲಕ್ಕೆ ಎರಡೂ ಇದೆ. ಎಡದಲ್ಲಿ ಕ್ಲೋಸ್ಟೆಡ್ ಕಾರಿಡಾರ್ನ ದಕ್ಷಿಣ ಕೊಲೊನೆಡ್ಡು ಮತ್ತು ಬಲಭಾಗದಲ್ಲಿ ಕ್ಲೋಸ್ಟೆಡ್ ಕಾರಿಡಾರ್ನ ಪಶ್ಚಿಮ ಕೊಲೊನೆಡ್ ಇದೆ. ಇದಿಷ್ಟು Somanathapur ದೇವಸ್ಥಾನದ ಮಾಹಿತಿ. ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಒಂದು ಸಲಾಂ ಹಾಕ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ ಕನ್ನಡ, ಜೈ ಹೊಯ್ಸಳ.